ಮೊಟ್ಟ ಮೊದಲನೇದಾಗಿ ಗ್ರಾಮದ ಆರಾಧ್ಯ ದೈವರು ಆಗಿರ್ತಕ್ಕಂಥ ಗ್ರಾಮದ ಆರಾಧ್ಯ ದೈವನಾಗಿರ್ತಕ್ಕಂಥ ಸ್ವಾಮಿಗಳಾಗಿರ್ತಕ್ಕಂಥ ಮಹಂತ ಮಡಿವಾಳವರ ಪಾದಕ್ಕೆ ಪಡಮಟ್ಟು ಈ ಸಮಾರಂಭಕ್ಕೆ ವಿಶೇಷ ಅತಿಥಿಗಳಾಗಿ ಸ ಆಗಮಿಸಿರ್ತಕ್ಕಂಥ ಸರ್ ಸರ್ ಬಸವರಾಜ್ ಸರ್ ಕೂಡ ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ನನ್ನ ಕಡೆಯಿಂದ ಕೂಡ ಸ್ವಾಗತವನ್ನು ಕೋರುತ್ತಾ, ಅದೇ ರೀತಿಯಾಗಿ ನಮ್ಮೆಲ್ಲ ಸಿಬ್ಬಂದಿ ವರ್ಗಕ್ಕೂ ಕೂಡ, ಅವ್ರು ನನಗಿಂತ ಎಲ್ಲರೂ ಸೀನಿಯರ್, ಅವರೆಲ್ಲರೂ ಕೂಡ ಎಲ್ಲರೂ ಕೂಡ ನನ್ನ ತಂದೆ ಅಥವಾ ಅಣ್ಣಂದ ಕಾಕ ತಮ್ಮಂದಿರ ಅಣ್ಣ ತಮ್ಮಂದಿರ ಸಂಬಂಧ ಅಂತ ನಾನು ಅನ್ಕೊಂಡಿದ್ದೀನಿ.
ಬಸವರಾಜ್. ವಿಶ್ವಕರ್ಮ.
ಅವರೆಲ್ಲರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ನನ್ನ ಕಡೆಯಿಂದ ಸ್ವಾಗತವನ್ನು ಕೋರುತ್ತಾ, ಈ ಸರಸ್ವತಿಯ ಪೂಜಾ ಕಾರ್ಯಕ್ರಮದ ದಿನದಂದು ಮತ್ತು ಬೀಳ್ಕೊಡುಗೆಯ ಸಮಾರಂಭದ ಕುರಿತು ಮಾತನಾಡತಕ್ಕಂಥ ಈ ಸಂದರ್ಭದಲ್ಲಿ ಇಲ್ಲಿ ಯಾವಾಗಲೂ ಜೀವನದಲ್ಲಿ ಪ್ರತಿಯೊಬ್ಬರಿಗೂ ಕೂಡ ತಮ್ಮದೇ ಆಗಿರ್ತಕ್ಕಂಥ ಸೂಕ್ತವಾಗಿರ್ತಕ್ಕಂಥ ಶಕ್ತಿ ತಮ್ಮಲ್ಲಿ ಅಡಗಿರುತ್ತೆ. ಆ ಶಕ್ತಿ ಏನಾದ್ರೂ ಹೊರಗೆ ಬರ್ಬೇಕಪ್ಪ ಅಂದ್ರೆ ಅದಕ್ಕೆ ಸೂಕ್ತವಾಗಿರ್ತಕ್ಕಂಥ ಮಾರ್ಗದರ್ಶನ ಬೇಕು. ಆ ಸೂಕ್ತವಾಗಿರ್ ಸೂಕ್ತವಾಗಿರ್ತಕ್ಕಂಥ ಮಾರ್ಗದರ್ಶನ ನೀಡ್ತಕ್ಕಂಥವ್ರು ಯಾರಪ್ಪ ಅಂದ್ರೆ ನಾವುಗಳಾಗಿರ್ತೀವಿ. ಆ ಮಾರ್ಗದರ್ಶನಕ್ಕೆ ನೀವು ನೀಡ್ತಕ್ಕಂಥ ಪ್ರತಿಕ್ರಿಯೆ ಇರುತ್ತೆ ನೋಡು, ನಿಮ್ಮಲ್ಲಿ ಬದಲಾವಣೆಯನ್ನು ತರುತ್ತೆ. ಅದಕ್ಕೆ ಒಂದು ಮುಸಂಜೆ ಮಾತು ಫಿಲ್ಮ್ ಇದ, ಅದರಲ್ಲಿ ಒಂದು ಸಾಂಗ್ ಅದ, ಅಲ್ಲಿ ಎರಡು ಲೈನ್ ಬರ್ತದ. ಆ ಲೈನ್ ಹೆಂಗಿರ್ಬೇಕು ವಿದ್ಯಾರ್ಥಿ ಜೀವನದಾಗ ಅಂದ್ರ ಮರಿಬಾರ್ದು. ಹೆಂಗ ಅಂದ್ರ, ಚಲಿಸುವ ಕಾಲವು ಕಲಿಸುವ ಪಾಠವ ಮರೆಯಬೇಡ ನೀ ತುಂಬಿಕೋ ಮನದಲ್ಲಿ. ನೋಡ್ರಿ, ಆ ಸಾಂಗಿನಲ್ಲೂ ಕೂಡ ಅಂತ ಅರ್ಥ ಇದೆ. ಚಲಿಸ್ತಕ್ಕಂಥ ಕಾಲವನ್ನು ಯಾವತ್ತೂ ಮರಿಬಾರ್ದು ನಾವು. ದಿನಾಲೂ ಕೂಡ ಸಮಯವನ್ನ ಯಾರು ಪರಿಪಾಲಿಸ್ತೀರೋ ಅವರು ಜೀವನದಲ್ಲಿ ಉತ್ತಮ ವ್ಯಕ್ತಿಗಳಾಗಿ ಹೊರಹೊಮ್ತೀರಿ. ದಿನಾಲು ಕಲಿಸ್ತಕ್ಕಂಥ ಕಾಲ ನಿಮಗೆ ಯಾವ ರೀತಿಯಾಗಿರ್ತಕ್ಕಂಥ ಪಾಠವನ್ನು ಕಲಿಸುತ್ತಾ, ನಿಮಗೊಂದು ಒಂದು ದಿನ ಸಂತೋಷವನ್ನು ಕೊಡ್ಬೋದು, ಇನ್ನೊಂದು ದಿನ ನಿಮ್ಗೆ ಏನ್ ಮಾಡ್ಬೋದು, ಅದು ಕಷ್ಟನೂ ಕೊಡ್ಬೋದು ಅಥವಾ ದುಃಖನೂ ಕೊಡ್ಬೋದು. ಇವುಗಳನ್ನ ಅರಿತುಕೊಂಡು ನಡೆದಾಗ ಮಾತ್ರ ಜೀವನ ಸಾರ್ಥಕ. ಇನ್ನೊಂದಿರ್ಲಿ, ಪ್ರತಿಯೊಬ್ಬರಲ್ಲೂ ಕೂಡ ತಮ್ಮದೇ ಆಗಿರ್ತಕ್ಕಂಥ ಗುರಿ ಇರುತ್ತ. ನಿಮ್ಮಲ್ಲಿ ಏನದ ಒಂದೇನೋ ಆಗ್ಬೇಕು ಅನ್ನೋ ಗುರಿ ಅದ. ಆ ಗುರಿ ಏನಾದ್ರೂ ಸಕ್ಸಸ್ ಆಗ್ಬೇಕಂದ್ರೆ ನಿಮ್ ಫೋಕಸ್ ಏನಾಗಿರ್ಬೇಕಪ್ಪ ಅಂದ್ರೆ ಓದೋದ ಕಡೆ ಆಗಿರ್ಬೇಕು. ಅದಕ್ಕೆ ಇನ್ನೊಂದು ಇನ್ನೊಂದು ಸಾಂಗ್ ಅಲ್ಲಿ ಇನ್ನೊಂದು ಲೈನ್ ಬರುತ್ತ, ಒಂದೊಂದ ಜೀವವೇ ಎಂಬ ಸಾಂಗಿನಲ್ಲಿ ಒಂದು ಲೈನ್ ಬರುತ್ತ. ನೀವೆಲ್ಲರೂ ಕೂಡ ಕನಸ್ಕೊಂಡಿರ್ತೀರಿ, ನಾನು ಅದನ್ನಾಗ್ಬೇಕು, ನಾನು ಇದನ್ನಾಗ್ಬೇಕು ಅಂತ ಮನಸ್ಸಿನೊಳಗಾಗ ಅನ್ಕೊಂಡಿರ್ತೀರಿ. ಅಲ್ಲಿ ಒಂದು ಲೈನ್ ಬರ್ತಾ, ಏನು ಬರ್ತಾ ಅಂದ್ರ, ಸಾವಿರ ಕನಸುಗಳು ನನಸಾಗದಿರಬಹುದು, ನನಸಾಗೋ ಕನಸೊಂದು ಹೇಳದೆ ಬರಬಹುದು. ನೋಡ್ರಿ, ನೀವು ಕಾಣ್ತಕ್ಕಂಥ ಕನಸು ನನಸಾಗದೇ ಇರ್ಬೋದು, ಆದ್ರೆ ನನಸಾಗತಕ್ಕಂಥ ಕನಸು ಕೂಡ ಏನಂದ್ರೆ ನಿಮ್ಗೆ ಹೇಳದೆ ಬರ್ತಾ ಇರುತ್ತ. ಅದಕ್ಕೆ ಏನಾಗಿರ್ಬೇಕು? ನಿಮ್ಮ ಪರಿಶ್ರಮ, ಸತತ ಪ್ರಯತ್ನದಿಂದ ಮಾತ್ರ ನೀವು ಯಶಸ್ಸನ್ನು ಗಳಿಸ್ತೀರಿ. ಮುಂದಿನ ವಿದ್ಯಾಭ್ಯಾಸದಲ್ಲೂ ಕೂಡ ನೀವೇನಾದ್ರೂ ಕೂಡ ಯಾವುದೇ ರೀತಿಯಾಗಿರ್ತಕ್ಕಂಥ ಕಷ್ಟಗಳೇ ಬರಲಿ, ಯಾವುದೇ ರೀತಿಯಾಗಿರ್ತಕ್ಕಂಥ ತೊಂದರೆಗಳೇ ಬರಲಿ, ಅವುಗಳನ್ನು ಮೆಟ್ಟಿ ನಿಲ್ಲುವ ಶಕ್ತಿ ನಿಮ್ಮಲ್ಲಿ ಪ್ರತಿಯೊಬ್ಬರಲ್ಲಿ ಇರುತ್ತೆ. ಅದಕ್ಕೆ ಹೇಳೋದು, ತಂದೆ ತಾಯಿಯ ಮಾತನ್ನು ಆಲಿಸಿದ ಮಗು ನಿಜವಾದ ಮಗು. ಯಾಕಂದ್ರ ತಂದೆ ಹೇಳ್ತಾನ, ಬುದ್ಧಿ ಕಲಿಸಿರ್ತಾನ, ನೀನ್ ಹಿಂಗ ಹೋಗ್ಬೇಕು ಸಮಾಜದಲ್ಲಿ, ನೀನ್ ಹಿಂಗ ನಡಿಬೇಕು ಅಂತ. ತಾಯಿ ಹೇಳ್ತಾಳ, ನೀನ್ ಅವ್ರ ಜೊತೆ ಹಿಂಗಿರ್ಬೇಕು, ನೀನ್ ಇವ್ರ ಜೊತೆ ಹಿಂಗಿರ್ಬೇಕು ಅಂತ. ನಮ್ಗೆ ಆಲ್ರೆಡಿ ಸಂಸ್ಕಾರ ಏನಾಗುತ್ತ ಅಂದ್ರೆ ಹುಟ್ಟುತ್ತಲೇ ಬೆಳ್ತಾ ಹೋಗುತ್ತ. ನಮಗ್ ಬೇಕಾಗಿದ್ದೇನು ವಿದ್ಯೆ. ಆ ವಿದ್ಯೆಯ ಜೊತೆ ವಿನಯ ಇದ್ರೆ ಮಾತ್ರ ವಿದ್ಯೆಗೆ ಮಾತ್ರ ಅದೇನಪ್ಪ ಅಂದ್ರೆ ಭೂಷಣ ಇದ್ದಂಗ. ವಿದ್ಯೆಯ ಜೊತೆಗೆ ವಿನಯವಿದ್ದರೆ ಮಾತ್ರ ಭೂಷಣ. ಆ ವಿದ್ಯೆ ಆ ವಿದ್ಯೆಯ ಜೊತೆಗೆ ವಿನಯ ಇಲ್ಲ ಅಂದ್ರೆ ಆ ವಿದ್ಯೆಗೆ ಕೂಡ ಬೆಲೆ ಇಲ್ಲ. ಯಾವ ವಿದ್ಯಾರ್ಥಿ ಎಷ್ಟೋ ಶಾಣೆ ಇರ್ಲಿ, ಜಾಣನಾಗಿರ್ಲಿ, ಅವನಲ್ಲಿ ವಿನಯತೆ ಇರ್ಬೇಕು. ಕಲಿಸಿರ್ತಕ್ಕಂಥ ಗುರುಗಳಿಗೆ ಗೌರವವನ್ನು ಕೊಡ್ತಕ್ಕಂಥ ಭಾವನೆ ಯಾವ ವಿದ್ಯಾರ್ಥಿಯಲ್ಲಿ ಅಡಗಿರುತ್ತೋ ಅಥವಾ ಯಾವ ವಿದ್ಯಾರ್ಥಿಯ ಒಳಗಡೆ ಇರುತ್ತೋ ಆ ವಿದ್ಯಾರ್ಥಿಯಲ್ಲಿ ದಿನ ದಿನಾಲೂ ಕೂಡ ಪ್ರತಿ ಕ್ಷಣನೂ ಕೂಡ ಬದಲಾವಣೆ ತಾನಾಗೇ ಆಗುತ್ತೆ, ನಿಮಗೆ ಗೊತ್ತಿಲ್ಲದ ರೀತಿಯಲ್ಲೇ ಆಗುತ್ತೆ. ಆ ಬದಲಾವಣೆಗಳು ನಿಮ್ಗೆ ಯಾವಾಗ ಕಂಡು ಬರ್ತಾವಂದ್ರ, ಮುಂದೊಂದು ದಿನ ನಿನ್ನ ಜೀವನದಲ್ಲಿ ಏನಾದರೂ ಸಾಧಿಸಿದಾಗ, ಸಾಧನೆಯನ್ನು ಮಾಡಿ ನೀನು ಒಳ್ಳಿ ನಿನ್ನ ಬಾಲ್ಯದ ಜೀವನಗಳನ್ನು ಮೆಲುಕು ಹಾಕಿದಾಗ ಅವತ್ತು ಗೊತ್ತಾಗುತ್ತೆ, ನಮ್ಮ ಶಿಕ್ಷಕರು ಹೇಳಿದ ಮಾತು ಹಿಂಗ್ ಹೇಳಿದ್ರು, ನಾನು ಹಂಗ ಬಂದೆ, ನಾನು ಈ ತರ ನೌಕರಿ ತಗೊಂಡೆ ಅಥವಾ ಸಕ್ಸಸ್ ಆದೆ. ಸಕ್ಸಸ್ಸಿಗೆ ಒಂದೇ ಏನು ನೀವು ಒಂದೇ ಅನ್ಕೊಬೇಕು, ಜೀವನದಲ್ಲಿ ವಿದ್ಯಾರ್ಥಿ ಒಂದು ಸ ಒಂದು ಲೈನ್ ನೆನಪಿಟ್ಕೊಬೇಕು. ಏನ್ ಇಟ್ಕೊಬೇಕು? I will win, not immediately but definitely. ಈ ವಾಕ್ಯವೇನಾದ್ರೂ ನೀವು ಇಟ್ಟುಕೊಂಡು ಪ್ರತಿದಿನ ಸತತ ಪ್ರಯತ್ನ ಮಾಡ್ತಾ ಓದ್ಕೊಂತ ಹೋದ್ರೆ, ನಿಮ್ಗೆ ಆಲ್ರೆಡಿ ಹೇಳಿದೀನಿ, ಡೈಲಿ ಸ್ಕೂಲ್ ಬಿಟ್ಟ ಮೇಲೆ ಐದು ತಾಸು ಹೆಂಗ್ ಓದ್ಬೇಕಂತಾನೆ ಹೇಳಿದೀನಿ. ಆ ಐದು ತಾಸನ್ನು ಯಾರು ನಿಮ್ಮ ಜೀವನದಲ್ಲಿ ಕಂಟಿನ್ಯೂ ಮಾಡ್ಕೊಂತ ಹೋಗ್ತೀರಿ, ಅದು ನಿಮ್ಮ ಜೀವನವನ್ನು ರೂಪಿಸುವ ಸಮಯ ಆಗಿರುತ್ತೆ. ಅದಕ್ಕೆ ಆ ಟೈಟಲ್ ಹಂಗೆ ಕೊಟ್ಟಿದ್ದೀನಿ ನಿಮ್ಗ, ಜೀವನ ರೂಪಿಸುವ ಆ ಐದು ತಾಸು. ಏಳನೇ ತಾರೀಕು ಕೊಟ್ಟಿ ಎಂಟನೇ ತಾರೀಕು ಕೊಟ್ಟಿದ್ದು ಜೀವನ ರೂ ಈ ಸಮಯ ನನ್ನದೇ, ಆ ಐದು ತಾಸು. ಆ ಐದು ತಾಸನ್ನ ಮನೆಯಲ್ಲಿ ಯಾರು ನೀವು ಯಾವಾಗಲೂ ಓದೋರ್ ಕಡೆ ಫೋಕಸ್ ಮಾಡ್ತೀರಿ ನೋಡ್ರಿ, ಪ್ರಸ್ತುತ ದಿನಗಳಲ್ಲಿ mobile use and T V television ನೋಡ್ಕೋಬೇಕು. ಯಾವಾಗ ನೋಡ್ಬೇಕಂದ್ರೆ ಅದು ನ್ಯೂಸ್ ಆಗಿರ್ಬೇಕು, ಇಲ್ಲಾಂದ್ರೆ ಎಜುಕೇಶನ್ ಪರ್ಪಸ್ ಆಗಿರ್ಬೇಕು. ಹಂಗ ಮಾತ್ರ ಮೊಬೈಲ್ ಅನ್ನು ಯೂಸ್ ಮಾಡಿ, ಅಥವಾ ಟಿವಿ ಆದ್ರೂ ಯೂಸ್ ಮಾಡಿ. ಪ್ರತಿದಿನಾನು ಮನುಷ್ಯನ ಮೆದುಳನ್ನ ಕುಂಠಿತಗೊಳಿಸ್ತಕ್ಕಂಥ ವಿಡಿಯೋಸ್ಗಳು ಏನ್ ಮಾಡಕತ್ತೇವ, ಆಲ್ಮೋಸ್ಟ್ ಜಾಲತಾಣಗಳಲ್ಲಿ ಬರ್ತಾ ಇದಾವೆ. ಅವುಗಳನ್ನ ನೋಡುವ ಬದಲು ನೀವು ಇನ್ಸ್ಟಾಗ್ರಾಮ್ ಯೂಸ್ ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಎಜುಕೇಶನ್ ತಕ್ಕಂಥ ಚಾನೆಲ್ಗಳು ಇರ್ತಾವ, ಅವುಗಳನ್ನ ಸಬ್ಸ್ಕ್ರೈಬ್ ಆದ್ರೆ ಓದೋದು ಕೂಡ ಎಕ್ಸ್ಟ್ರಾ ಆಗುತ್ತೆ, ನಾಲೆಜ್ ಎಕ್ಸ್ಟ್ರಾ ಆಗುತ್ತೆ. ನಾವು ಬಳಸ್ಕೊಳ್ಳೋ ರೀತಿ ಮೇಲೆ ಏನಾಗಿರ್ತಪ್ಪ ಅಂದ್ರ ಉತ್ತಮವಾಗಿರ್ತಕ್ಕಂಥ ಬಳಕೆ ಆದ್ರೆ ನಿಮ್ಮಲ್ಲಿ ಕೂಡ ಇಮಿಡಿಯೇಟ್ಲಿ ಏನಾಗುತ್ತಾ, ನಾಲೆಜ್ ಜಾಸ್ತಿ ಆಗುತ್ತೆ. ಪ್ರತಿದಿನಾನು ಯೋಚನೆ ಮಾಡಬೇಕು, ಬೆಳಗ್ಗೆ ಎದ್ದ ತಕ್ಷಣನೇ ಯೋಚನೆ ಮಾಡಬೇಕು, ಈ ದಿನ ನಾನು ಏನು ಮಾಡಬೇಕು. ನಿನ್ನಲ್ಲಿ ಪೊಲೀಸ್ ಆಗ್ಬೇಕನ್ನ ಆಸೆ ಇದೆ ಅಥವಾ ಡಾಕ್ಟರ್ ಆಗ್ಬೇಕನ್ನ ಆಸೆ ಇದೆ, ಅದಕ್ಕೆ ನಾನು ಏನ್ ಮಾಡ್ಬೇಕು? ಬೆಳಗ್ಗೆ ಐದಕ್ಕೆ ಎದ್ದಾರ ಆ ಇದೊಂದು ತಿಳ್ಕೊರಿ, ನನಗೆ ಐದಕ್ಕೆ ಎದ್ದೇಳಕ್ಕಾಗಲ್ಲ, ಹತ್ತಕ್ಕೆ ಓದ್ತನಂದ್ರ ಹತ್ತಕ್ಕೆ ಓದ್ತಕ್ಕಂಥ ವಿದ್ಯಾರ್ಥಿಯ ಮೈಂಡ್ಸೆಟ್ಟ ಬೇರೆ, ಐದು ಗಂಟೆಯಲ್ಲಿ ಓದ್ತಕ್ಕಂಥ ವಿದ್ಯಾರ್ಥಿ ಮೈಂಡ್ಸೆಟ್ಟ ಬೇರೆ. ಐದು ಗಂಟೆಯಲ್ಲಿ ಓದಿದ್ರೆ ಏನು ಬೆನಿಫಿಟ್ ಅಂದ್ರ, ಐದು ಗಂಟೆಯಲ್ಲಿ ನೀನು ಎದ್ದಿರ್ತಕ್ಕಂಥ ಸಮಯದಲ್ಲಿ ಮೈಂಡ್ ಫ್ರೆಶ್ ಆಗಿರುತ್ತೆ, ನಿನ್ನ ಬಾಡಿ ಕೂಡ ಏನ್ ಮಾಡುತ್ತೆ, ನಿನ್ನ ಓದುವಿಗೆ ಅನುಕೂಲ ಮಾಡಿಕೊಡುತ್ತೆ. ನಿನ್ನ ಬಾಡಿ ಕೂಡ ಏನ್ ಮಾಡ್ತಾ, ಓದುವಿಗೆ ಅನುಕೂಲ ಮಾಡಿಕೊಡ್ತಾ. ಆ ಟೈಮ್ನಾಗ ನೀವೇನ್ ತಗೊಂತೀರಿ, ಆ ಟೈಮ್ನಾಗ ಅದು ತಾನಾಗೆ ಆಟೋಮೆಟಿಕ್ಲಿ ಮೈಂಡಲ್ಲಿ ಹೋಗ್ತಾ ಇರುತ್ತೆ. ಅದೇ ಹತ್ತು ಗಂಟೆಗೆ ಓದ್ತಾ ಓದು, ನಾನು ಹನ್ನೊಂದು ಗಂಟೆ ನೈಟ್ ಓದ್ತೀನಿ ರೀ, ಓದ್ತಾರ, ಅದು ಎಷ್ಟು ಹತ್ತುತ್ತ ಅಂದ್ರೆ ಕೇವಲ ಫಿಫ್ಟಿ ಪರ್ಸೆಂಟೇಜ್ ಅಲ್ವಾ ಸಿಕ್ಸ್ಟಿ ಪರ್ಸೆಂಟೇಜ್ ಹತ್ಬೋದು. ಯಾಕಂದ್ರ ಆಲ್ರೆಡಿ ನೀವು ಊಟ ಮಾಡಿರ್ತೀರಿ, ಕೆಲವೊಬ್ಬರಿಗೆ ನಿದ್ದೆ ಬರ್ತದ, ಕೆಲವೊಬ್ಬರಿಗೆ ನಿದ್ದೆ ಬರದೇ ಇರ್ಬೋದು. ಯಾವ ವ್ಯಕ್ತಿಯಲ್ಲಿ ನಾನು ಸಾಧನೆ ಮಾಡಬೇಕು ಅಥವಾ ನಾನು ಓದಬೇಕು, ನಮ್ಮ ಮನೆಯ ತಂದೆ ತಾಯಿ ಹೆಸರನ್ನು ತರಬೇಕೆಂಬ ಛಲ ಇರುತ್ತೋ ಆ ವ್ಯಕ್ತಿ ಕೂಡ ಆ ಕನಸು ಕೂಡ ಏನ್ ಮಾಡ್ಬೇಕಂದ್ರ ನಿದ್ದೆ ಕೂಡ ಮಾಡಿಸಲ್ಲ. ನಿಮ್ಮನ್ನ ನಿದ್ದೆ ಮಾಡದೇ ಇರ್ತಕ್ಕಂಥ ಕನಸಿತ್ತಂದ್ರ ಅದನ್ನ ನೀನು ಮಲಗಿದ್ರು ಮಲಗಕ್ ಬಿಡಲ್ಲ. ಅದಕ್ಕೆ ಚಿಕ್ಕ ವಯಸ್ಸಿನಲ್ಲಿ ಅತಿ ಹೆಚ್ಚಾಗಿ ಚೆನ್ನಾಗಿ ಓದೋದ ಕಲ್ತ್ರಿ. ಇದೊಂದು ತಿಳ್ಕೊರಿ, ಸಿಕ್ಸ್ತ್ಲಿಂದ ಹನ್ನೆರಡನೇ ಕ್ಲಾಸ್ ಬುಕ್, ಅದು ಸೋಷಿಯಲ್ ಆಗಿರ್ಬೋದು, ಯಾವುದೇ ಬುಕ್ ಆಗಿರ್ಬೋದು, ಇವುಗಳನ್ನ ಡೈಲಿ ನೀವು ಬಿಡಿ ಟೈಮ್ನಾಗ ನಿಮ್ಮ ಪುಸ್ತಕ ಜೊತೆ ನೆಕ್ಸ್ಟ್ ಟೈಮ್ನು ಓದ್ತಾ ಹೋಗ್ರಿ. ಸ್ಪರ್ಧಾತ್ಮಕ ಜಗತ್ತಿನಲ್ಲಿ ಸ್ಪರ್ಧೆಗಿಳ್ತಕ್ಕಂಥ ವ್ಯಕ್ತಿ ಈ ಸದ್ಯ ವಿದ್ಯಾರ್ಥಿಗಳು ಹೆಂಗದ್ರಪ್ಪ ಅಂದ್ರ ದಿನ ದಿನಾಲೂ ಕೂಡ ಸ್ಪರ್ಧೆ ಹೆಚ್ಚಾಗ್ತೈತಪ್ಪಿ. ಆ ಸ್ಪರ್ಧೆಗೆ ನೀವು ಕೂಡ ರೆಡಿ ಆಗ್ಬೇಕಂದ್ರ ನಿಮ್ಮ ಓದುವಿನ ಜೊತೆಗೆ ಆ ಸ್ಪರ್ಧಾತ್ಮಕ ಮನೋಭಾವನೆ ಕೂಡ ಬೆಳೆಸ್ಕೊಬೇಕು. ಕೊನೆಯದಾಗಿ ಒಂದು ಮಾತು ಹೇಳಕ್ ಇಷ್ಟಪಡ್ತೀನಿ, ಅಥವಾ ಒಂದು ಹೇಳುವ ಶೈಲಿ ಬೇರೆ ಆಗಿರ್ಬೋದು.
ಒಲ್ಲದ ಮನಸ್ಸಿನಿಂದ ಶಾಲೆಯ ಬಿಟ್ಟು ಹೆಂಗೆ ಹೋಗಲಿ, ಒಲ್ಲದ ಮನಸ್ಸಿನಿಂದ ಶಾಲೆಯ ಬಿಟ್ಟು ಹೆಂಗೆ ಹೋಗಲಿ, ಹೋಗುವಾಗ ಕಣ್ಣೀರು ಯಾತಕ್ಕೆ, ಹೋಗುವಾಗ ಕಣ್ಣೀರು ಯಾತಕ್ಕೆ, ಕಣ್ಣೀರು ಬರುವುದು ಸಹಜ, ಅದು ಪ್ರೀತಿಯ ಸಂಕೇತ, ಅದು ಗುರು ಶಿಷ್ಯರ ಸಂಬಂಧದ ಸಂಕೇತ ಅಂತ ಹೇಳ್ತಾ ಇಷ್ಟು ಇಷ್ಟು ಈ ಟೈಮ್ನಲ್ಲಿ ಒಳ್ಳೆಯ ಒಂದು ಮಾತುಗಳನ್ನ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ತಕ್ಕಂಥ ಎಲ್ಲ ವೇದಿಕೆ ಮೇಲೆ ಇರ್ತಕ್ಕಂಥ ಗಣ್ಯರಿಗೂ ಹಾಗೂ ಎಲ್ಲ ನನ್ನ ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೂ ಕೂಡ ಧನ್ಯವಾದಗಳು.